ವಂದೇ ಮಾತರಮಂಬಿಕಾ ಭಗವತಿ ವಾಣಿ ರಮಾ ಸೇವಿತಾ ಕಲ್ಯಾಣೀಂ ಕಮನೀಯ ಕಲ್ಪಲತಿಕಾಂ ಕಂಚಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠ ನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆಗಸ್ಟ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನ, ಮಕರ ರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಯಾವ ಯಾವ ಗ್ರಹಗಳು ಯಾವ ತರ ಒಂದು ಫಲವನ್ನ ಕೊಡ್ತಾರೆ ಅಂತ ನೋಡೋಣ. ಮೊದಲಿಗೆ ಮಕರ ರಾಶಿಯ ಅಧಿಪತಿಯಾದಂತಹ ಶನಿಗ್ರಹ ತೃತೀಯ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಆದರೆ ಈ ತಿಂಗಳಿನಲ್ಲಿ ಶನಿಗೆ ಕುಜನ ದೃಷ್ಟಿ ಇರುತ್ತೆ. ನೋಡಿ, ಮಂಗಳ ಗ್ರಹ ಮಕರ ರಾಶಿಯವರಿಗೆ ಭಾಗ್ಯದಲ್ಲಿರ್ತಾನೆ. ಆದರೂ ಕೂಡ ನಿಮ್ಮ ರಾಶ್ಯಾಧಿಪತಿಯೇ ಆಗಿರ್ತಕ್ಕಂತಹ ಶನಿಯ ಮೇಲೆ ಮಂಗಳನ ದೃಷ್ಟಿ ಶುಭವಲ್ಲ. ಅದೇನಾಗುತ್ತೆ ಅಂತಂದ್ರೆ ನಿಮ್ಮ ಮನಸ್ಸಿನಲ್ಲೇ ಒಂದ್ ರೀತಿ ಯುದ್ಧ ಆಗೋ ರೀತಿಯಲ್ಲಿ ಆಗ್ತಾ ಇರತ್ತೆ. ಅಂದ್ರೆ ಒಂದ್ಸಲ ತುಂಬಾ ಟೆನ್ಷನ್ ಆಗತ್ತೆ, ಒಂದ್ಸಲ ತುಂಬಾ ಕೋಪ ಬರುತ್ತೆ, ಮತ್ತೆ ಕೆಲವ್ರ ಬಗ್ಗೆ ತುಂಬಾ ಅಸಮಾಧಾನ ಆಗುತ್ತೆ. ಹಳೆಯ ಕೆಲವು ಕಹಿ ವಿಚಾರಗಳು, ಘಟನೆಗಳು ಮತ್ತೆ ಮತ್ತೆ ನೆನಪಾಗುವಂಥದ್ದು, ಏನೋ ನಿಮ್ಮ ಮನಃಶಾಂತಿಗೆ ತುಂಬಾ ಭಂಗ ಉಂಟಾಗತ್ತೆ. ಯಾಕಂದ್ರೆ ನಿಮಗೆ ಚತುರ್ಥಾಧಿಪತಿ ಮಂಗಳ ಗ್ರಹ ಆಗಿರ್ತಾನೆ, ಅಂದ್ರೆ ನಿಮಗೆ ಮನಃಶಾಂತಿಯನ್ನು ಕೊಡುವವನು ಮಂಗಳ ಗ್ರಹನೇ ಆಗಿರ್ತಾನೆ. ಇಲ್ಲಿ ಇವನಿಗೆ ಶನಿ ದೃಷ್ಟಿ, ನಿಮ್ಮ ರಾಶ್ಯಾಧಿಪತಿ ಶನಿಗೆ ಕುಜನ ದೃಷ್ಟಿ, ಇದು ಸ್ವಲ್ಪ ಅಶುಭ ಫಲವನ್ನುಂಟು ಮಾಡುತ್ತೆ. ಹಾಗಾಗಿ ಶನಿಗೆ ಹೆಚ್ಚು ಪರಿಹಾರವನ್ನ ಮಾಡ್ಕೋಬೇಕಾಗತ್ತೆ. ಇದು ನಿಮ್ಮ ಮನಸ್ಸಿನ ಸಂತೋಷಕ್ಕಾಗಿ. ಇನ್ನು ಧನಾಧಿಪತಿಯಾಗಿ ಶನಿ ತೃತೀಯ ಭಾವದಲ್ಲಿದ್ದು ಕುಜನ ದೃಷ್ಟಿ ಇರೋದು ಹಣಕಾಸಿನ ವಿಷಯದಲ್ಲಿ ಅನುಕೂಲ. ಯಾಕಂದ್ರೆ ಕುಜ ಶನಿಗೆ ಮಿತ್ರನಲ್ಲದೆ ಹೋದ್ರೂ ಕೂಡ ಲಾಭಾಧಿಪತಿಯಾಗಿ ಧನಸ್ಥಾನಾಧಿಪತಿಯಾದ ಶನಿಯನ್ನ ನೋಡೋದ್ರಿಂದ ಧನ ಮತ್ತು ಲಾಭ ಎರಡೂನು ಕೂಡ ಶನಿ ಕುಜ ಕೊಡ್ತಾರೆ. ಅಂದ್ರೆ ಬಿಸ್ನೆಸ್ ವಿಚಾರದಲ್ಲಿ ಹೆಚ್ಚು ಲಾಭ ಬರುತ್ತೆ, ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬಾ ಚೆನ್ನಾಗಿದೆ ಮಕರ ರಾಶಿಯವರಿಗೆ. ಈ ತಿಂಗಳು ನೀವು ಇನ್ವೆಸ್ಟ್ ಮಾಡಿರ್ತೀರಾ, ಅದರ ಲಾಭಕ್ಕೋಸ್ಕರ ಕಾಯ್ತಾ ಇರ್ತೀರಾ, ಖಂಡಿತವಾಗ್ಲೂ ಉತ್ತಮ ಲಾಭ ಬರುತ್ತೆ. ಹಾಗೆ ಮತ್ತೆ ವ್ಯಾಪಾರದಲ್ಲಿ ಕೆಲವು ಹಣಕಾಸಿನ ವ್ಯವಹಾರಗಳು ಸಕ್ಸಸ್ ಆಗುತ್ತೆ ನಿಮ್ಗೆ. ಯಾರೋ ದುಡ್ಡು ಕೊಡ್ತೀನಿ ಅಂತ ಹೇಳಿರ್ತಾರೆ, ಅದು ನಿಮ್ಗೆ ಕೊಡುವಂಥದ್ದು, ಅಥವಾ ಎಲ್ಲೋ ಒಂದು ಯಾವುದೋ ಒಂದ್ ಕಡೆ ನೀವು ಹಣ ಒಂದು ಅಪೇಕ್ಷೆ ಇಟ್ಕೊಂಡಿರ್ತೀರಾ ಅಥವಾ ಲಾಭದ ಅಪೇಕ್ಷೆ ಇಟ್ಕೊಂಡಿರ್ತೀರಾ, ಅದು ನಿಮ್ಗೆ ಬರುವಂತದ್ದು. ಹಾಗೆ ಬ್ಯಾಂಕ್ ಅಲ್ಲಿ ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಿದ್ದೀರಾ, ಲೋನ್ ಹಣನೂ ಕೂಡ ನಿಮ್ ಕೈಗೆ ಬರುವಂತದ್ದು. ಈ ರೀತಿ ಹಣದ ವಿಚಾರದಲ್ಲಿ ನಿಮಗೆ ತುಂಬಾ ತುಂಬಾ ಶುಭ ಫಲ ಇದೆ ಈ ತಿಂಗಳು. ಹಾಗೆ ನಿಮಗೆ ಚತುರ್ಥಾಧಿಪತಿಯಾಗಿ ಭಾಗ್ಯದಲ್ಲಿರೋದ್ರಿಂದ ಕುಲದೇವರ ದರ್ಶನ ಮಾಡುವಂಥದ್ದು, ಮನೆ ದೇವರ ದೇವಸ್ಥಾನಗಳಿಗೆ ಹೋಗುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂದ್ರೆ 9ನೇ ಮನೆ ಅನ್ನೋದು ಧರ್ಮಸ್ಥಾನವನ್ನ ತೋರಿಸುತ್ತೆ, ಚತುರ್ಥ ಭಾವ ಕುಲದೇವರನ್ನ ತೋರಿಸುವಂತಹ ಭಾವವಾಗಿರುತ್ತೆ. ಈ ಅಧಿಪತಿ ಭಾಗ್ಯಕ್ಕೆ ಹೋದಾಗ ಮನೆ ದೇವರಿಗೆ ಹೋಗುವಂಥದ್ದು ವಿಶೇಷವಾಗಿ ನಡೆಯುತ್ತೆ ಈ ತಿಂಗಳಲ್ಲಿ. ಇನ್ನು ಪಂಚಮಾಧಿಪತಿಯಾದಂತಹ ಶುಕ್ರ ಗ್ರಹ ಷಷ್ಠ ಭಾವದಲ್ಲಿ ಗುರುವಿನ ಜೊತೆಯಲ್ಲಿ ಸ್ಥಿತನಾಗಿರೋದ್ರಿಂದ ಉದ್ಯೋಗದ ವಿಚಾರದಲ್ಲಿ ತುಂಬಾ ಚೆನ್ನಾಗಿದೆ. ಅಂದ್ರೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರಿಗೆ, ಅಂದ್ರೆ ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಂಥವ್ರಿಗೆ ತುಂಬಾ ಚೆನ್ನಾಗಿದೆ. ಅಂದ್ರೆ ಪ್ರೈವೇಟ್ ಜಾಬ್ ಅಲ್ಲಿ ಇರುವಂತವ್ರಿಗೆ ನೀವು ಕೆಲಸ ಮಾಡುವಂತ ಸ್ಥಳದಲ್ಲಿ ಒಂದ್ ರೀತಿ ನಿಮ್ಗೆ ಕೊಟ್ಟಿರುವಂತ ಕೆಲಸಗಳು ತುಂಬಾ ಸುಲಭ ಆಗುವಂಥದ್ದು, ತುಂಬಾ ಈಸಿ ಆಗುವಂಥದ್ದು ಆಗತ್ತೆ. ಮತ್ತೆ ಕಷ್ಟವಾದ ಕೆಲಸವನ್ನ ಬಹಳ ಸುಲಭೀಕರಿಸಿ, ಅಂದ್ರೆ ಸುಲಭದಿಂದ ಮಾಡ್ಬಿಡುವಂಥದ್ದಾಗತ್ತೆ. ಹಾಗೆ ಕೆಲಸ ಮಾಡೋ ಸ್ಥಳದಲ್ಲಿ ನಿಮಗೆ ಗೌರವ, ಮರ್ಯಾದೆ ಇದೆಲ್ಲವೂ ಕೂಡ ಹೆಚ್ಚಾಗತ್ತೆ. ಈ ನಿಟ್ಟಿನಲ್ಲಿ ನಿಮ್ಗೆ ಉದ್ಯೋಗದ ವಿಷಯದಲ್ಲಿ ತುಂಬಾ ಚೆನ್ನಾಗಿದೆ ಪ್ರೈವೇಟ್ ಜಾಬ್ ಅಲ್ಲಿರೋರ್ಗೆ. ಇನ್ನು ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ 16ನೇ ತಾರೀಕುವರೆಗೂ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. 7ನೇ ಮನೆಯಲ್ಲಿ ರವಿ ಇರ್ತಾನೆ. ಕೇಂದ್ರ ಭಾವದಲ್ಲಿ ಕ್ರೂರ ಗ್ರಹಗಳು ಸರ್ವದಾ ಶುಭ ಫಲವನ್ನೇ ಕೊಡ್ತಾರೆ. ಲಗ್ನ ಅಥವಾ ನಿಮ್ಮ ರಾಶಿ ಅನ್ಕೊಳ್ಳಿ, ಅಲ್ಲಿಂದ 4ನೇ ಮನೆ, 7ನೇ ಮನೆ, ದಶಮ, 10ನೇ ಮನೆ ಕೇಂದ್ರ ಸ್ಥಾನ ಆಗಿರುತ್ತೆ. ಈಗ 7ನೇ ಮನೆಯಲ್ಲಿ ರವಿ ಇರ್ತಾನೆ 16ನೇ ತಾರೀಕುವರೆಗೂ. ಅಲ್ಲಿವರೆಗೂ ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ ಯಾವ ತೊಂದರೆನೂ ಇಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀರಾ. ಬಟ್ 17ನೇ ತಾರೀಕಿಗೆ ರವಿ ಗ್ರಹ ಅಷ್ಟಮಕ್ಕೆ ಹೊರಟೋಗ್ತಾನೆ. ಸ್ವಕ್ಷೇತ್ರವೇ ಆದ್ರೂ ಕೂಡ ಅಷ್ಟಮ ಅಂತಂದ್ರೆ ಅಲ್ಲಿ ಒಂಚೂರು ಕಷ್ಟ. ಕಷ್ಟ ಯಾವ ತರ ಆಗತ್ತಂದ್ರೆ ನಿಮ್ಗೆ ನಿಮ್ಮ ಮೇಲಧಿಕಾರಿಗಳಿಂದ ಒಂದ್ ಸ್ವಲ್ಪ ಕಷ್ಟ ಆಗತ್ತೆ. ತುಂಬಾ ಆರ್ಡರ್ ಮಾಡೋದು, ತುಂಬಾ ನಿಮ್ಗೆ ಹೇಳೋದು, ಮತ್ತೆ ತುಂಬಾ ರೂಲ್ಸ್ಗಳು, ಹೊಸ ಹೊಸ ರೂಲ್ಸ್ಗಳು, ಒಂಥರ ತುಂಬಾ ಸ್ಟ್ರಿಕ್ಟ್ ರೂಲ್ಗಳು ಬರಬಹುದು, ಅಥವಾ ನಿಮಗೆ ವಿಶೇಷ ರೂಲ್ಸ್ಗಳು ಬರಬಹುದು ಈ ತರ, ಅಥವಾ ಹೆಚ್ಚು ಜವಾಬ್ದಾರಿ ಕೊಡುವಂಥದ್ದು. ಇದ್ರಿಂದ ಒಂದ್ ಸ್ವಲ್ಪ ನಿಮ್ಗೆ ಏನಾಗತ್ತೆ ಅಂದ್ರೆ ಒಂಥರ ಉಸಿರು ಕಟ್ಟುವಂತಹ ವಾತಾವರಣ ಆಗ್ತಾ ಇದೆ ಅನ್ನೋ ತರ ಫೀಲ್ ಆಗುತ್ತೆ. ಒಂದು ತಿಂಗಳು ಈ ತರ ಪ್ರಾಬ್ಲಮ್ ಇರುತ್ತೆ, ಆಮೇಲೆ ಇದು ಸಾಲ್ವ್ ಆಗುತ್ತೆ. ಆತಂಕ ಪಡ್ಬೇಕಾದ ಅವಶ್ಯಕತೆ ಇಲ್ಲ. ಸದ್ಯಕ್ಕೆ ನಿಮ್ಗೆ 16ನೇ ತಾರೀಕುವರೆಗೂ ಏನು ತೊಂದರೆ ಇಲ್ಲ. ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ ಅಥವಾ ಸೂರ್ಯ ನಮಸ್ಕಾರ ಮಾಡಿ ಪ್ರತಿದಿನ ಬೆಳಗ್ಗೆ, ಇದು ಸಾಲ್ವ್ ಆಗುತ್ತೆ. ಇನ್ನು ನಿಮಗೆ ಸಪ್ತಮದಲ್ಲೇ ಬುಧ ಗ್ರಹ ಇದ್ದಾನೆ, ಭಾಗ್ಯಾಧಿಪತಿ. ಹಾಗಾಗಿ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡೋರ್ಗೆ ತುಂಬಾ ಚೆನ್ನಾಗಿದೆ. ನಿಮ್ಗೆ ವೃತ್ತಿ ಕ್ಷೇತ್ರದಲ್ಲಿ ಇಬ್ಬರ ಕಡೆಯಿಂದನೂ ಕೂಡ ಸಮಾನವಾದಂತಹ ಒಂದು ಕೆಲಸದಲ್ಲಿ ಆಸಕ್ತಿ ಇರುತ್ತೆ. ಹಾಗಾಗಿ ಒಂದು ಹಣಕಾಸಿನ ವಿಷಯ ಆಗಿರ್ಬೋದು, ಲಾಭ ಆಗಿರ್ಬೋದು, ಇದೆಲ್ಲವೂ ಕೂಡ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ನಿಮ್ಗೆ ಬುಧ ಗ್ರಹ ಆರನೇ ಮನೆ ಅಧಿಪತಿಯಾಗಿ ಏಳನೇ ಮನೆ ಸಪ್ತಮದಲ್ಲಿರೋದ್ರಿಂದ ಸ್ವಲ್ಪ ನಿಮ್ಮ ಸಂಗಾತಿಯ ಆರೋಗ್ಯದ ವಿಚಾರದಲ್ಲಿ ಅಥವಾ ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆಗಳು ಬರ್ಬೋದು. ಯಾಕಂದ್ರೆ ಸಪ್ತಮದಲ್ಲಿ ರವಿ ಇದ್ದಾನೆ. ಅದೇನಾಗತ್ತೆ ಅಂತಂದ್ರೆ ರವಿ ನಮ್ಮಲ್ಲಿ ಅತಿಯಾದ ಸ್ವಾಭಿಮಾನ, ನಾನು ಹೇಳಿದ್ದೇ ನಡಿಬೇಕು ಅನ್ನುವಂಥ ಮನೋಭಾವನೆಯನ್ನ ಉಂಟು ಮಾಡ್ತಾನೆ. ಸಹಜವಾಗಿ ನಿಮ್ಮಲ್ಲಿ ಆ ತರ ಗುಣಗಳಿದ್ದಾಗ ಈ ರವಿ ದೃಷ್ಟಿ ಎಲ್ಲ ಬಂದಾಗ ಆ ಗುಣ ಇನ್ನೂ ಜಾಸ್ತಿ ಆಗತ್ತೆ. ಇದರಿಂದಾಗಿ ಇದು ಈ ಸ್ವಭಾವ ನಿಮ್ಮ ಸಂಗಾತಿಯಲ್ಲೂ ಆಗ್ಬಹುದು. ಏಳನೇ ಮನೆ ಅಂತಂದಾಗ ನಿಮ್ಗೂ ಅನ್ವಯ ಆಗುತ್ತೆ, ಅವರಿಗೂ ಅನ್ವಯ ಆಗುತ್ತೆ. ಯಾಕಂದ್ರೆ ನೋಡುವಂತಹ ದೃಷ್ಟಿ ನಿಮ್ಮ ರಾಶಿನೇ ಆಗಿರುತ್ತೆ. ಆ ಕಾರಣಕ್ಕೋಸ್ಕರ ಹಾಗಾಗಿ ಸ್ವಲ್ಪ ವೈವಾಹಿಕ ಜೀವನದಲ್ಲಿ ಮನಸ್ತಾಪಗಳು ಉಂಟಾಗಬಹುದು. ಇದು ಎಲ್ರಿಗೂ ಆಗೋದಿಲ್ಲ. ಯಾರಿಗೆ ಮಕರ ರಾಶಿಯವರಿಗೆ ಈಗಾಗ್ಲೇ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇದೆ ಅವರಿಗೆ ಇದು ಅನ್ವಯ ಆಗತ್ತೆ. 16ನೇ ತಾರೀಕಿನವರೆಗೆ ನೀವು ತಾಳ್ಮೆಯಿಂದ ಇರ್ಬೇಕು. 17ನೇ ತಾರೀಕಿಗೆ ರವಿಗ್ರಹ ಸಿಂಹರಾಶಿಗೆ ಹೋದ್ಮೇಲೆ ಈ ಪ್ರಾಬ್ಲಮ್ ಕಡಿಮೆ ಆಗತ್ತೆ. ಇನ್ನು ನಿಮಗೆ ದಶಮಾಧಿಪತಿ ಶುಕ್ರ ಗ್ರಹ ಆರನೇ ಮನೆಯಲ್ಲಿರೋದ್ರಿಂದ ಉದ್ಯೋಗದ ವಿಚಾರದಲ್ಲಿ ಏನೂ ತೊಂದರೆ ಇಲ್ಲ, ಆದರೆ ಶತ್ರುಗಳ ಬಾಧೆ ಇರುತ್ತೆ. ಅಂದ್ರೆ ನೇರವಾಗಿ ಬರಲ್ಲ, ಯಾಕಂದ್ರೆ ನಿಮ್ಗೆ ಶನಿಯ ಅನುಗ್ರಹ ತುಂಬಾ ಚೆನ್ನಾಗಿದೆ. ಆದ್ರೆ ಇಂಡೈರೆಕ್ಟ್ ಆಗಿ ಏನೋ ನಿಮ್ಮ ವಿರುದ್ಧ ಪ್ಲಾನ್ ಮಾಡ್ತಾ ಇದ್ದಾರೆ, ಏನೋ ಸಂಚು ರೂಪಿಸ್ತಾ ಇದ್ದಾರೆ. ಇದು ನಿಮ್ಗೆ ಅರ್ಥ ಆಗುತ್ತೆ ಮಕರ ರಾಶಿಯವರಿಗೆ, ಈ ತಿಂಗಳು ಗೊತ್ತಾಗತ್ತೆ. ಯಾಕಂದ್ರೆ ಆರನೇ ಮನೆಯಲ್ಲಿ ಗುರು ಮತ್ತು ಶುಕ್ರ, ಅಲ್ಲಿ ಗುರು ಮತ್ತೆ ಶುಕ್ರ ಸೌಮ್ಯ ಗ್ರಹಗಳು ತುಂಬಾ ಸೌಮ್ಯವಾಗಿಟ್ಕೊಂಡು ನಿಮ್ಮ ವಿಚಾರಗಳನ್ನ ತಿಳ್ಕೊಳ್ಳುವಂಥದ್ದೆಲ್ಲ ನಡೆಯುತ್ತೆ. ಹಾಗಾಗಿ ನಿಮ್ಮ ಪರ್ಸನಲ್ ವಿಚಾರಗಳು ಕುಟುಂಬಕ್ಕೆ ಸಂಬಂಧಪಟ್ಟದ್ದಾಗಿರ್ಬಹುದು, ವೃತ್ತಿಗೆ ಸಂಬಂಧಪಟ್ಟಿದ್ದಾಗಿರ್ಬಹುದು, ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬಹುದು, ಯಾವುದನ್ನು ಕೂಡ ನೀವು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ ಹೋಗ್ಬೇಡಿ. ಆಮೇಲೆ ಆರನೇ ಮನೇಲಿರೋದು ಯಾರು ಗೊತ್ತಾ? ಗುರುಗ್ರಹ. ಈ ಗುರು ನಿಮಗೆ ತೃತೀಯ ಭಾವಾಧಿಪತಿ. ಮೂರನೇ ಮನೆ ಮಿತ್ರ ಸ್ಥಾನ ಆದ್ರೆ ಆರನೇ ಮನೆ ಶತ್ರು ಸ್ಥಾನ. ಜ್ಯೋತಿಷ್ಯದಲ್ಲಿ ನಿಮ್ಗೆ ನೀಟಾಗಿ ಅರ್ಥ ಆಗೋ ರೀತಿಯಲ್ಲಿ ಹೇಳ್ತೀನಿ ನೋಡಿ. ಮೂರನೇ ಮನೆ ಅಧಿಪತಿ ಆರನೇ ಮನೆಗೆ ಬಂದ್ರೆ, ಅಂದ್ರೆ ಮಿತ್ರಸ್ಥಾನಾಧಿಪತಿ ಶತ್ರು ಸ್ಥಾನಕ್ಕೆ ಬಂದ್ರೆ, ಇವತ್ತಿನ ನಿಮ್ಮ ಮಿತ್ರರೇ ನಾಳೆ ಶತ್ರುಗಳು ಆಗಬಹುದು, ಅಥವಾ ಶತ್ರುಗಳೇ ನಿಮ್ಮ ಮಿತ್ರರ ರೂಪದಲ್ಲಿ ನಿಮ್ಮ ಜೊತೆನಲ್ಲೇ ಇರ್ಬೋದು. ಈ ತರದ್ದೆಲ್ಲ ಜಾಸ್ತಿ ಆಗೋದು ಯಾರಿಗ್ ಗೊತ್ತಾ? ಮಕರ ರಾಶಿಯವರಿಗೆ. ನಿಮಗೆ ಎಲ್ಲಿ ಹೋದ್ರೂ ಕೂಡ ಇಂಥವ್ರು ಜಾಸ್ತಿ ಸಿಗ್ತಾ ಇರ್ತಾರೆ. ಎಲ್ಲಿ ಹೋದ್ರೂ ಕಾಂಟ್ರವರ್ಸಿ, ಎಲ್ಲಿ ಹೋದ್ರೂ ನಿಮ್ಮನ್ನ ಬೀಳ್ಸೋಕ್ ನೋಡ್ತಿರ್ತಾರೆ, ಎಲ್ಲಿ ಹೋದ್ರೂ ಅವಮಾನಗಳು, ಕುಟುಂಬದವರೇ ನಿಮ್ಗೆ ಒಂದೊಂದ್ಸಲ ಶತ್ರುಗಳಾಗ್ಬಿಡ್ತಾರೆ ಮಕರ ರಾಶಿಯವರಿಗೆ. ಮಕರ ರಾಶಿ ಕುಂಭ ರಾಶಿಯವರಿಗೆ ಈ ಪ್ರಾಬ್ಲಮ್ ಜಾಸ್ತಿ. ಯಾಕಂದ್ರೆ ನಿಮ್ ರಾಶಿಯಾಧಿಪತಿ ಯಾರು? ಶನಿಗ್ರಹ. ಎಲ್ಲರಿಂದ ನಿಮ್ಮನ್ನ ದೂರ ಮಾಡ್ಬಿಡೋದು. ಈಗ ಸುಮ್ನೆ ದೂರ ಬಂದ್ಬಿಡು ಅಂತಂದ್ರೆ ಬರ್ತೀರಾ ನೀವು? ಇಲ್ಲ. ಏ ನನ್ ಮನೆ, ನನ್ ಕುಟುಂಬ, ನನ್ ಫ್ರೆಂಡ್ಸು, ನನ್ ಸಂಬಂಧಿಕರು, ಯಾವಾಗ ಅವರಿಂದನೇ ತೊಂದರೆಗಳಾಗತ್ತೆ ಆವಾಗ ಅಯ್ಯೋ ನಂಗೆ ಯಾರು ಇಲ್ಲಪ್ಪ, ನಂಗೆ ದೇವರೇ ಎಲ್ಲ ಈ ತರ ಬರುತ್ತೆ. ಅದು ಏನಾಗತ್ತೆ ಅಂತಂದ್ರೆ ಶನಿಯ ಸ್ವಭಾವವೇ ಹಾಗೆ, ಅವನು ಕರ್ಮದಲ್ಲಿ ನಿರತರಾಗಿ ಮೋಹ ಪಾಶಗಳಿಗೆ ಹೆಚ್ಚು ಒಳಗಾಗ್ಬೇಡಿ ಅನ್ನುವಂತಹ ಪಾಠವನ್ನ ಹೇಳ್ಕೊಡ್ತಾನೆ. ಅದಕ್ಕೆ ಪ್ರತಿಯೊಬ್ಬರಿಗೂ ಗಮನಿಸಿ, ಸಾಡೆ ಸಾತ್ ಬಂದಾಗ, ಅಷ್ಟಮ ಶನಿ ಬಂದಾಗ, ಪಂಚಮ ಶನಿ ಬಂದಾಗ ತುಂಬಾ ಜನಗಳಿಂದ ಮೋಸ ಆಗತ್ತೆ. ಜನಗಳ ವಿಚಾರದಲ್ಲಿ ನಾವೇನಾಗ್ಬಿಡ್ತೀವಿ, ಬೇಡಪ್ಪ ಯಾರನ್ನೂ ನಂಬೋದೇ ಬೇಡ ಅನ್ನೋಷ್ಟು ನಾವು ದೂರ ಆಗ್ಬಿಡ್ತೀವಿ. ಅಂದ್ರೆ ಜನಗಳ ಪ್ರಪಂಚದಿಂದ ಸ್ವಲ್ಪ ಹೊರಗೆ ಉಳಿಯೋದಕ್ಕೆ ಇಷ್ಟಪಡ್ತೀವಿ. ಮತ್ತೆ ಕುಟುಂಬದ ಮೇಲೆ ತುಂಬಾ ಸೆಂಟಿಮೆಂಟ್ ಇಟ್ಕೊಂಡಿದ್ದು, ಇಲ್ಲ ನಮ್ ಕರ್ತವ್ಯ ನಾವ್ ಮಾಡೋಣಪ್ಪ, ಇನ್ನೆಲ್ಲ ದೇವ್ರಿಗೆ ಬಿಟ್ಟಿದ್ದು, ಆ ತರ ಎಲ್ಲ ಒಂದಷ್ಟು ಬದಲಾವಣೆಗಳು ಡೆಫಿನೆಟ್ ಆಗಿ ಆಗುತ್ತೆ. ಈ ಸಾಡೆ ಸಾತ್ನಲ್ಲಿ ಅಷ್ಟಮ ಶನಿ ನಡೆಯುವಾಗ, ಪಂಚಮ ಶನಿ ನಡೆಯುವಾಗ ಮನುಷ್ಯನ ಜೀವನದಲ್ಲಿ ಪ್ರತಿ ಹಂತದಲ್ಲೂ, ಅಂದ್ರೆ ಈ ಸಾಡೆ ಸಾತ್, ಅಷ್ಟಮ ಶನಿ, ಪಂಚಮ ಶನಿ, ಈ ಒಂದೊಂದು ಹಂತದಲ್ಲೂ ಒಂದಷ್ಟು ಒಂದಷ್ಟು ಬುದ್ಧಿಗಳನ್ನ ಕಲಿಸ್ತಾ ಹೋಗ್ತಾನೆ. ನಾವು ಬುದ್ಧಿ ಕಲೀಲಿಲ್ಲ ಅಂದಾಗ ಮತ್ತೆ ಮತ್ತೆ ನಮ್ಗೆ ಇದ್ರ ಪ್ರಭಾವ ಜಾಸ್ತಿ ಇರುತ್ತೆ. ಬಟ್ ನಾವು ತುಂಬಾ ಬುದ್ಧಿ ಕಲ್ತಿದೀವಿ, ತುಂಬಾ ಚೇಂಜ್ ಆಗಿದೀವಿ ಅಂದ್ರೆ ಅದೇ ಅಷ್ಟಮ ಶನಿ ಪಂಚಮ ಶನಿಯಲ್ಲಿ ನಮ್ಗೆ ಒಳ್ಳೇದು ಕೂಡ ಆಗುತ್ತೆ. ಸೆಕೆಂಡ್ ಟೈಮ್ ಪಂಚಮ ಶನಿ ಅಷ್ಟಮ ಶನಿ ಬಂದಿರೋರಿಗೆ ಕೆಲವ್ರಿಗೆ ಒಳ್ಳೇದು ಕೂಡ ಆಗಿದೆ. ಯಾಕಂದ್ರೆ ಫಸ್ಟ್ ಟೈಮ್ ಬಂದಾಗ್ಲೇ ಅವ್ರು ಬುದ್ಧಿ ಕಲ್ತ್ಬಿಟ್ಟಿರ್ತಾರೆ, ಈ ಕಾರಣಕ್ಕೋಸ್ಕರ. ಇನ್ನು ನಿಮಗೆ ದಶಮಾಧಿಪತಿ ಶುಕ್ರ ಆಗಿ ಆರನೇ ಮನೆಯಲ್ಲಿರೋದ್ರಿಂದ ವೃತ್ತಿ ವಿಚಾರದಲ್ಲಿ ತೊಂದರೆ ಇಲ್ಲ. ಸರ್ಕಾರಿ ಉದ್ಯೋಗದಲ್ಲಿರುವಂತವ್ರಿಗೆ 17ನೇ ತಾರೀಕು ಮೇಲೆ ಸಮಸ್ಯೆ ಇರೋದ್ರಿಂದ ಆದಿತ್ಯ ಹೃದಯ ಮಂತ್ರ ಹೇಳ್ಕೊಳ್ಳಿ. ಇನ್ನು ಪಂಚಮಾಧಿಪತಿ ಆರನೇ ಮನೆಯಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭಕರವಾದ ಸಮಯ ಅಲ್ಲ. ಹಾಗಾಗಿ ಈ ತಿಂಗಳ ಪ್ರತಿ ಶುಕ್ರವಾರ ಅವರೇಕಾಳನ್ನ ಯಾವ್ದಾದ್ರು ದೇವಸ್ಥಾನಕ್ಕೆ ಕೊಡಿ. ಹಾಗೆ ಗುರುಪಾದುಕ ಮಂತ್ರವನ್ನು ಹೇಳ್ಕೊಳ್ಳಿ, ಇದು ವಿದ್ಯಾಭ್ಯಾಸಕ್ಕೆ ಸಹಾಯ ಆಗುತ್ತೆ. ಚತುರ್ಥಾಧಿಪತಿ ಭಾಗ್ಯದಲ್ಲಿ ಸ್ಥಿತನಾಗಿದ್ರು ಕೂಡ ಚತುರ್ಥಾಧಿಪತಿಯ ಮೇಲೆ ಶನಿ ದೃಷ್ಟಿ ಇರೋದ್ರಿಂದ ತಾಯಿಯ ವಿಚಾರದಲ್ಲಿ, ತಾಯಿಯ ಆರೋಗ್ಯದ ವಿಚಾರದಲ್ಲಿ, ಮತ್ತೆ ಮಾತೃಗೆ ಸಂಬಂಧಪಟ್ಟಂತಹ ನಿವೇಶನ ಅಥವಾ ಪ್ರಾಪರ್ಟಿಗೆ ಸಂಬಂಧಪಟ್ಟಂತೆ ಏನೋ ಅಲ್ಲಿ ಒಂದಿಷ್ಟು ಸಮಸ್ಯೆಗಳು ಸಣ್ಣದಾಗಿ ಶುರು ಆಗಬಹುದು. ಬಟ್ ಅದು ಸಾಲ್ವ್ ಕೂಡ ಆಗುತ್ತೆ, ಏನ್ ಚಿಂತೆ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ಚಿಕ್ಕ ಪರಿಹಾರ ಅಂತಂದ್ರೆ ನಿಮ್ಗೆ ಪ್ರತಿ ಶುಕ್ರವಾರ ಅವರೇಕಾಳು ದಾನ, ಪ್ರತಿ ದಿನ ಆದಿತ್ಯ ಹೃದಯ ಮಂತ್ರ ಮತ್ತು ಗುರುಪಾದಕ ಮಂತ್ರ ಹೇಳ್ಕೊಳ್ಳೋದು. ಇದಿಷ್ಟು ಪರಿಹಾರವನ್ನ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಎಲ್ಲರಿಗೂ ಶುಭವಾಗಲಿ.